ಧಾರವಾಡದ ಹಳಿಯಾಳ ರಸ್ತೆಯಲ್ಲಿರುವ ಲಿಂಗಾಯತ ಭವನದಲ್ಲಿ Karnataka ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಧಾರವಾಡ ನಗರ ಹಾಗೂ ಗ್ರಾಮೀಣ ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ತಾಲೂಕಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಹಿರಿಯರಿಗೆ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಬಂಡಿವಾಡ ಅಣ್ಣಿಗೇರಿ ಸೀತಾಗಿರಿಯ ಗಿರೀಶ ಆಶ್ರಯದ ಸದ್ಗುರು ಸಮರ್ಥ ಡಾಕ್ಟರ್ ಎಸಿ ವಾಲಿ ಗುರೂಜಿ ಅವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ಸಂದರ್ಭದಲ್ಲಿ Karnataka ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಧಾರವಾಡ ನಗರ ಘಟಕದ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ ನೀಲಕಂಠಪ್ಪ ಅಂಗಡಿ, ಧಾರವಾಡ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಶ್ರೀ ವೀರಭದ್ರಪ್ಪ ಸಿದ್ದಪ್ಪ ರೇಷ್ಮಿ, ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ ಶ್ರೀ ವೀರಣ್ಣ ಮತ್ತಿಕಟ್ಟಿ, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಸ್.ವಿ. ಸಂಕನೂರ, ಮಾಜಿ ಶಾಸಕರಾದ ಶ್ರೀಮತಿ ಸೀಮಾ ಮಸೂತಿ, Karnataka ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ ರೋಡಗಿ, ಉಪಾಧ್ಯಕ್ಷರಾದ ಶ್ರೀ ಶೇಖರ ಕವಳಿ, ಸದಸ್ಯರಾದ ಶ್ರೀ ಈರಣ್ಣ ಮಳಗಿ, ಪ್ರಮುಖರಾದ ಶ್ರೀ ಶಿವಶಂಕರ ಹಂಪಣ್ಣವರ, ಶ್ರೀ ಮಲ್ಲಿಕಾರ್ಜುನ ಸಾಹುಕಾರ, ಶ್ರೀ ಶರಣಪ್ಪ ಕೊಟಗಿ ಹಾಗೂ Karnataka ರಾಜ್ಯ ಬಣಜಿಗ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘದ ಧಾರವಾಡ ನಗರ ಘಟಕದ ಉಪಾಧ್ಯಕ್ಷರಾದ ಶ್ರೀ ಶಿವಾನಂದ ಕವಳಿ ಉಪಸ್ಥಿತರಿದ್ದರು. ಅಧ್ಯಕ್ಷರಾದ ವೀರೇಶ್ ಕೆಲಗೇರಿ ಹಾಗೂ ವಿಶ್ವನಾಥ್ ನೀಲಕಂಠಪ್ಪ ಅಂಗಡಿ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ತಾಲೂಕು ಘಟಕದಿಂದ ಸಾಧಕರಿಗೆ ಹಾಗೂ ಹಿರಿಯರಿಗೆ ಮತ್ತು ವಿಶೇಷ ಸಾಧನೆ ಮಾಡಿದಂತ ಸಾಧಕರಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿತ್ತು ಎಂದು ವಿವರವಾಗಿ ತಿಳಿಸಿದರು.
ಸಮಾಜದಿಂದ ನಾಡಿನ ಜನತೆಗೆ ದೀಪಾವಳಿಯ ಶುಭಾಶಯಗಳು. ಇವತ್ತಿನ ದಿವಸ ನಾವು ಇಲ್ಲಿ ಲಿಂಗಾಯತ್ ಭವನದಲ್ಲಿ Karnataka ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದಿಂದ ತಾಲೂಕು ಘಟಕದಿಂದ ಸಾಧಕರಿಗೆ, ಹಿರಿಯರಿಗೆ ಮತ್ತು ವಿಶೇಷ ಸಾಧನೆ ಸಾಧಿಸುವವರಿಗೆ ಮತ್ತು SSLC ಮತ್ತು PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿರ್ತೀವಿ. ಸೊ ಇಲ್ಲಿ ಒಂದು ಈ ಸಲ ವಿಶೇಷ ಏನಂತಂತಂದರೆ, ಇದು ನಗರ ಘಟಕದಿಂದ ಮತ್ತು ಗ್ರಾಮೀಣ ಘಟಕದಿಂದ ವಿದ್ಯಾರ್ಥಿಗಳು ಇಲ್ಲಿ ಆಗಮಿಸಿದರು. ಇದಕ್ಕೆ ಉದ್ಘಾಟಕರಾಗಿ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರು ಆಗಮಿಸಿದರು ಮತ್ತು ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ AC ವಾಲಿಯವರು ವಹಿಸಿಕೊಂಡಿದ್ದರು. ಸಮಾರಂಭದಲ್ಲಿ ಸಮಾಜದ ಎಲ್ಲ ಹಿರಿಯರಿಗೂ ಗೌರವಿಸಿ ಅವರಿಗೆ ಸತ್ಕಾರ ಮಾಡಲಾಯಿತು.
ಎಷ್ಟು ಹುಡುಗರಿಗೆ ಸನ್ಮಾನ ಮಾಡಿ?
ಸುಮಾರು 60 ಹುಡುಗರಿಗೆ SSLC ಮತ್ತು PUC ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಸನ್ಮಾನಿಸಿದ್ದೀವಿ.
ಹಿರಿಯರಿಗೆ?
ನಮ್ಮ ಧಾರವಾಡ ಗ್ರಾಮೀಣ ಮತ್ತು ಧಾರವಾಡ ನಗರದಿಂದ ಸುಮಾರು ಒಂದು 12ರಿಂದ 15 ಹಿರಿಯರನ್ನು ನಾವು ಗುರುತಿಸಿ ಅವರನ್ನು ಗೌರವಿಸಿದ್ದೀವಿ. ಹಾಗೆ ವೈದ್ಯರನ್ನು ಗುರುತಿಸಿದ್ದೀವಿ, ವಕೀಲ ವೃತ್ತಿಯಲ್ಲಿರೋರಿಗೆ ಮತ್ತು ಅರೆ ಸರ್ಕಾರಿ ಮತ್ತು ಸರ್ಕಾರಿ ನಮ್ಮ ಸಮಾಜದ ಬಾಂಧವರ ಅವ್ರಿಗೂ ನಾವು ಇಲ್ಲಿ ಸತ್ಕರಿಸಲಾಯಿತು.
ತಮ್ಮ ಹೆಸರು?
ನನ್ನ ಹೆಸರು ವೀರೇಶ್ ಕೆಲಗೇರಿ ಅಂತೇಳಿ. ನಾನು ಈ ಪ್ರತಿಭಾ ಪುರಸ್ಕಾರ ಸಮಾರಂಭದ ಸಮಿತಿಯ ಅಧ್ಯಕ್ಷನಾಗಿ ಇಲ್ಲಿದ್ದೇನೆ.
Thank you.
ದೀಪದ ಹಬ್ಬ ದೀಪಾವಳಿ. ದೀಪ ಅಂತಂತಂದರೆ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ಚೆಲ್ಲುವಂಥದ್ದು, ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಕೊಡುವುದು. ಅಜ್ಞಾನದ ಇದರಿಂದ ಕೇಡಿನಿಂದ ಜ್ಞಾನದ ಬಲ ನೋಡಯ್ಯ ಅಂಥೇಳಿ ನಮ್ಮ ಕೂಡಲ ಸಂಗಮ ಹೇಳಿದ ಹಾಗೆ ನಾವೆಲ್ಲ ಈಗ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಧಾರವಾಡ ಬಣಜಿಗ ಸಮಾಜದ ವತಿಯಿಂದ.
ಏನೇನು ಕಾರ್ಯಕ್ರಮ
ಇಂದು ನಮ್ಮ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಯಾರು SSLC ಮತ್ತು PUCಯಲ್ಲಿ 85% ಮತ್ತು ಅದಕ್ಕಿಂತ ಹೆಚ್ಚು ಅಂಕ ಪಡೆದವರಿಗೆ ಕರೆದು ಸನ್ಮಾನ ಮಾಡಿದ್ದು ಮತ್ತು ಸಮಾಜದ ಬಾಂಧವರು ವಿವಿಧ ಹುದ್ದೆಯಲ್ಲಿದ್ದಂತಹ ಸಾಧಕರಿಗೆ ಸನ್ಮಾನ. ಅದಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿಯಾಗಿ ಯೂನಿವರ್ಸಿಟಿ ಟಾಪ್ ರ್ಯಾಂಕ್ 10 ರ್ಯಾಂಕ್ ಒಳಗಿದ್ದವ್ರಿಗೂ ಕೂಡ ಸನ್ಮಾನ, ಗೋಲ್ಡ್ ಮೆಡಲಿಸ್ಟ್ ಅವ್ರಿಗೆ, ಫಸ್ಟು ಸೆಕೆಂಡು ಬಂದವ್ರಿಗೆ. ಅದೇ ರೀತಿ ವಿಶೇಷ ವ್ಯಾಸಂಗ ಮಾಡಿ ಈ PhD ಅದು ಪಡೆದವ್ರಿಗೆ ಡಾಕ್ಟ್ರೇಟ್ ಮಾಡೋದು ಸನ್ಮಾನ. ಮತ್ತು ಸಮಾಜದ ವಿವಿಧ ಗಣ್ಯ ವ್ಯಕ್ತಿಗಳಿಗೆ, ಅಂದರೆ ಅವರು ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಮಾಡಿದಂಥ ಗುರುತರವಾದ ಸೇವೆಯನ್ನು ಮಾಡಿದಂಥವ್ರು ಇರ್ಬೋದು, ಮತ್ತು ಅಡ್ವೊಕೇಟ್ಸ್ ಅವರು ವಕೀಲ ವೃತ್ತಿಯಲ್ಲಿ ಮಾಡಿದವರು ಇರ್ಬೋದು, ಹಾಗೆಯೇ ಸಮಾಜದ ಆರ್ಟಿಸ್ಟ್ ಇರ್ಬೋದು. ಅದೇ ರೀತಿ ಸಮಾಜದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಕೃಷಿಯಲ್ಲಿ ಮುಂತಾದ ಕ್ಷೇತ್ರಗಳಲ್ಲಿ ಕೂಡ ಸಾಧನೆ ಮಾಡಿದವರಿಗೆ, ಆನಂತರ ಹಿರಿಯರಿಗೆ ವಯೋವೃದ್ಧರಿಗೆ ಅಂದರೆ 80, 75ಕ್ಕಿಂತ ಹೆಚ್ಚು ವಯಸ್ಸು ಆದವ್ರಿಗೆ, ಆನಂತರ ಇಂಜಿನಿಯರ್ಸ್, ಸಮಾಜದ ಗಣ್ಯ ಇಂಜಿನಿಯರ್ಸಿಗೂ ಕೂಡ ನಾವು ಇದನ್ನು ಮಾಡಿದ್ವಿ. ಅದೇ ರೀತಿ ವಿಶ್ವವಿದ್ಯಾಲಯದ ಪ್ರೊಫೆಸರ್ಸು, ಟೀಚರ್ಸು ಗಣನೀಯವಾಗಿ ಸಮಾಜದಲ್ಲಿ ಯಾರ್ಯಾರು ಸೇವೆಯನ್ನು ಮಾಡಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವರನ್ನು ಸತ್ಕಾರ ಮಾಡುವುದು, ಸಮಾಜದ ಜನರ ಮುಂದೆ ಅವರನ್ನು ಪರಿಚಯಿಸುವಂಥ ಒಂದು ಇವತ್ತು ಸಾಧಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ನಮ್ಮ ಧಾರವಾಡ ಶಹರ ಮತ್ತು ಧಾರವಾಡ ಗ್ರಾಮೀಣ ಘಟಕದಿಂದ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸೌಲಭ್ಯವನ್ನು ಕಲಘಟಗಿ ಮತ್ತು ಅಳ್ನಾವರ ತಾಲೂಕಿಗೂ ಕೂಡ ಅವರನ್ನು ಕರ್ಕೊಂಡು ನಾವು ಇವತ್ತು ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ವಿಶ್ವನಾಥ್ ನೀಲಕಂಠಪ್ಪ ಅಂಗಡಿ, ಅಧ್ಯಕ್ಷರು, ಧಾರವಾಡ ಶಹರ ಘಟಕ, ಧಾರವಾಡ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ, ಧಾರವಾಡ.